Vande Mataram ಗೀತೆಗೆ ನೂರ ಐವತ್ತು ವರ್ಷ ತುಂಬಿದ ಬೆನ್ನಲ್ಲೇ ಆ, ಜನಗಣಮನ ಹಾಡು ಹೇಳೋಕ್ಕಿಂತ ಮುಂಚೆ ಆರು ಚರಣಗಳನ್ನು ಕೂಡ ಹಾಡಬೇಕಾಗಿ ಒಂದು ಮಾರ್ಗಸೂಚಿ ಸೂಚಿಸಿದ್ದಾರೆ. ಆ, ವಂದೇ ಮಾತರಂ ಗೀತೆಯನ್ನ ಹಾಡಬೇಕು, ಆ ಎಲ್ಲಾ ಗೌರವವನ್ನು ಕೂಡ ವಂದೇ ಮಾತರಂ ಗೀತೆಗೆ ಕೊಡಬೇಕು. ಮೂರು ವರ್ಷಗಳ ಆ, ಜೈಲು ಶಿಕ್ಷೆಯನ್ನ ಕೂಡ ಈ ವಿಧಿಸಲಾಗ್ತದೆ ಅಂತ ಕೂಡ ಒಂದು ಮಾರ್ಗಸೂಚಿಯಲ್ಲಿ ಹೇಳಿದೆ. ಮಾಧ್ಯಮ ನ್ಯೂಸ್ಗೆ ಸ್ವಾಗತ, ನಾನು ಹರ್ಷಿತಾ. ವಂದೇ ಮಾತರಂ ಗೀತೆಗೆ ನೂರ ಐವತ್ತು ವರ್ಷ ತುಂಬಿದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಒಂದು ಹೊಸ ಆ, ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದೆ. ಈ ಮಾರ್ಗಸೂಚಿಯ ಪ್ರಕಾರ ಏನು ರಾಷ್ಟ್ರಗೀತೆ ಆ, ಜನಗಣಮನ ಹಾಡು ಹೇಳೋಕ್ಕಿಂತ ಮುಂಚೆ ಆ, ವಂದೇ ಮಾತರಂ ಹಾಡನ್ನು ಆ, ಹಾಡ್ಬೇಕಾಗಿ ಒಂದು ಹೊಸ ನಿಯಮವನ್ನು ತಕೊಂಡ್ಬಂದಿದ್ದಾರೆ. ಸೊ ಈ ಇದ್ರ ಜೊತೆಗೆ ಆ, ಹಲವಾರು ಒಂದು ಮಾರ್ಗಸೂಚಿಯನ್ನು ಕೂಡ ಆ, ಕೇಂದ್ರ ಸ- ಗೃಹ ಸಚಿವಾಲಯ ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ಆ, ಮೊದಲನೇದಾಗಿ ವಂದೇ ಮಾತರಂನ ಮುನ್- ಏನು ಮುಂಚೆ ಹಾಡ್ಬೇಕಾದ್ರೆ ಬರೀ ಎರಡೇ ಚರಣಗಳು ಹಾಡ್ತಾ ಇದ್ರು. ಇದ್ ಈಗ ಏನು ಅಂತ ಹೇಳಿದ್ರೆ ಅದರ ಆರು ಚರಣಗಳನ್ನು ಕೂಡ ಹಾಡ್ಬೇಕಾಗಿ ಆ, ಒಂದು ಮಾರ್ಗಸೂಚಿ ಸೂಚಿಸಿದ್ದಾರೆ. ಆ, ಉಳಿದ ನಾಲ್ಕು ಚರಣಗಳಲ್ಲಿ ದುರ್ಗಾ ಮಾತೆಯ ಗುಣಗಾನ ಇರುವುದರಿಂದ ಅದನ್ನ ಕೈ ಬಿಟ್ಟಿದ್ರು. ಅಂದ್ರೆ ಟೋಟಲ್ ಆಗಿ ಮೂರು ನಿಮಿಷ ಹತ್ತು ಸೆಕೆಂಡ್ಗಳಲ್ಲಿ ಈ ಒಂದು ಗೀತೆಯನ್ನ ಹಾಡಿ ಮುಗಿಸ್ಬೇಕು ಅಂತ ಕೂಡ ಬಂದಿದೆ. ಈ ರಾಷ್ಟ್ರಗೀತೆ ಹಾಡೋಕ್ಕಿಂತ ಮುಂಚೆ ಈ ಒಂದು ಆ, ವಂದೇ ಮಾತರಂ ಗೀತೆಯನ್ನ ಹಾಡ್ಬೇಕು. ಅದರ ಜೊತೆಗೆ ಎಲ್ಲಾ ಒಂದು ಸರ್ಕಾರಿ ಆ, ಕಾರ್ಯಕ್ರಮಗಳಾಗಿರ್ಬೋದು, ಅದರ ಜೊತೆಗೆ ಶಾಲೆಗಳಲ್ಲಿ ಅಂದ್ರೆ ಶೈಕ್ಷಣಿಕವಾಗಿ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಆ, ವಂದೇ ಮಾತರಂ ಆ, ಹಾಡನ್ನು ರಾಷ್ಟ್ರಗೀತೆ ಆಗೋಕ್ಕಿಂತ ಮುಂಚೆ ಹಾಡ್ಬೇಕು. ಅದ್ರ ಜೊತೆಗೆ ರಾಷ್ಟ್ರಗೀತೆಗೆ ಯಾವ ರೀತಿಯಾಗಿ ಏನು ಒಂದು ಗೌರವ ಸಿಕ್ತಿತ್ತು, ಆ ಎಲ್ಲಾ ಗೌರವವನ್ನು ಕೂಡ ಈ ಒಂದು ಆ, ವ- ವಂದೇ ಮಾತರಂ ಗೀತೆಗೆ ಕೊಡಬೇಕು, ಆ, ಮಾರ್ಗಸೂಚಿಯನ್ನ ಹೊ- ಹೊರಡಿಸಿದೆ. ಅದರ ಜೊತೆಗೆ ಏನು ಅಂತ ಹೇಳಿದ್ರೆ ಈ ಥಿಯೇಟರ್ಗಳಲ್ಲಿ ಯಾವುದೇ ಒಂದು ಸಾಕ್ಷ್ಯಚಿತ್ರ ಆಗಿರ್ಬೋದು ಅಥವಾ ಡಾಕ್ಯುಮೆಂಟ್ರಿ ಆಗಿರ್ಬೋದು, ಫಿಲ್ಮ್ಸ್ ಗಳಲ್ಲಾಗಿರ್ಬೋದು, ವಂದೇ ಮಾತರಂ ಗೀತೆ ಬಂದಾಗ ಅಲ್ಲಿ ಎದ್ದು ನಿಂತುಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಕೂಡ ಸೂಚಿಸಿದ್ದಾರೆ. ಈ ಒಂದು ಆ, ಹಾ- ಗೀತೆ ಏನಿದೆ ವಂದೇ ಮಾತರಂ ಗೀತೆ, ಬ- ಬಂಕಿಮಚಂದ್ರ ಚಟರ್ಜಿ ಅವರು ಬರ್ದಿದ್ರು. ಈ ಗೀತೆಯನ್ನ ಆ, ಏನು ಯ- ಎಲ್ಲ ಒಂದು ಆ, ಗೌರವ ಈ ಗೀತೆಗೆ ಯಾವುದೇ ಗೌರವ ಅಥವಾ ಈ ಸಿಗ್ಬೇಕಾಗಿರೋ ಗೌರವನ್ನ ಒಬ್ಬ ವ್ಯಕ್ತಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ರಾಷ್ಟ್ರೀಯ ಗೌರವ ಅಪಮಾನ ತಡೆ ಆ, ಅನ್ನೋ ಒಂದು ಕಾಯ್ದೆ ಅಡಿ ಗರಿಷ್ಠ ಮೂರು ವರ್ಷಗಳ ಆ, ಜೈಲು ಶಿಕ್ಷೆಯನ್ನ ಕೂಡ ಈ ವಿಧಿಸಲಾಗ್ತದೆ ಅಂತ ಕೂಡ ಒಂದು ಮಾರ್ಗಸೂಚಿಯಲ್ಲಿ ಹೇಳಿದೆ. ಸೊ ಇದಿಷ್ಟು ಏನು ಈಗ ವಂದೇ ಮಾತರಂ ಅನ್ನೋ ಒಂದು ಗೀತೆ ಏನಿದೆ, ಆ, ಬಂಕಿಮಚಂದ್ರ ಚಟರ್ಜಿ ಅವರು ಬರೆದಿರುವಂತಹ ಗೀತೆ, ಈ ವಿಚಾರವಾಗಿ ಹೊರಡಿಸಿರುವಂತಹ ಹೊಸ ಮಾರ್ಗಸೂಚಿಯಾಗಿದೆ. ಇದಿಷ್ಟಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಮಾಧ್ಯಮ ನ್ಯೂಸ್.